ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವಾಗ ಟೈಮ್ ಆಲ್ರೆಡಿ 11 o'clock ಆಗ್ತಾ ಇದೆ. ಇವತ್ತು ನಾನು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ಯಾರೆಲ್ಲ ಸಪೋರ್ಟ್ ಕೊಡ್ತಾ ಇದ್ದೀರಾ, ನಿಮ್ಗೆಲ್ಲರಿಗೂ ಕೂಡ ತುಂಬ ತುಂಬ thanks. And ಬಹಳಷ್ಟು ಕಾಲ್ಸ್ಗಳು ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಂಗೆ ಖುಷಿ ಇದೆ. ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ ಹೇಗಿದೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನಗೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಹಾಗಾಗಿ ಇವತ್ತು ನನ್ನ 3 ಮಂತ್ಸ್ ಪ್ರೆಗ್ನೆನ್ಸಿ ಏನು ಜರ್ನಿ ಇತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲ್ ನನಗೆ ಆಲ್ರೆಡಿ 2 ಟೈಮ್ಸ್ ಮಿಸ್ಕ್ಯಾರೇಜಸ್ ಆಗಿತ್ತು. ಹಾಗಾಗಿ ಮತ್ತೆ ಇವಾಗ ಕೂಡ ನನಗೆ ಯಾವುದೇ ರೀತಿಯಾದಂಥ ಕನ್ಫರ್ಮೇಷನ್ ಇರಲಿಲ್ಲ. ಸೊ ಕನ್ಫರ್ಮ್ ಆಗುತ್ತೆ ಪ್ರೆಗ್ನೆನ್ಸಿ ಅನ್ನೋದು. ಫಸ್ಟ್ ಮಂತ್ ನನಗೆ ಪೀರಿಯಡ್ ಮಿಸ್ ಆದಾಗಲೇ ನಾನು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ, ನಮ್ಮ ತಾಯಿ 3 ಜನಕ್ಕೆ ಹೇಳಿದ್ದೆ ವಿಷಯ. ಬಟ್ ನಮ್ಮಮ್ಮಂಗೆ ಸ್ವಲ್ಪ ಶುಗರ್ ಇರೋದ್ರಿಂದ ಸ್ವಲ್ಪ ನರ್ವಸ್ ಜಾಸ್ತಿ ಆಗಿಬಿಡ್ತಾರೆ, ಆಮೇಲೆ ಟೆನ್ಷನ್ ಜಾಸ್ತಿ ಮಾಡ್ಕೊಬಿಡ್ತಾರೆ. ಆವಾಗ ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಅವರು ನಮ್ಮ ಅಣ್ಣನ, ನನ್ನ ಸ್ವಂತ ಅಣ್ಣನ ಮದುವೆ ಫಿಕ್ಸ್ ಆಗಿತ್ತು. ಹಾಗಾಗಿ ಅವರು ಸ್ವಲ್ಪ ಕಾರ್ಡೆಲ್ಲ ಕೊಡೋದಕ್ಕೆ ಓಡಾಡ್ತಾಯಿದ್ರು. ಆ ಟೆನ್ಷನಲ್ಲಿ ಒಂದು 4-5 ಜನಕ್ಕೂ ಹೇಳ್ಕೊಂಡ್ರು ಅವರು. ಸೊ ಆಮೇಲೆ ನನಗೆ ಅನ್ನಿಸ್ತು, ಸೊ ನಾನು ಪ್ರಾಬಬ್ಲಿ ಈ ಕೆಲಸ ಮಾಡಬಾರ್ದಿತ್ತು, ಹೇಳಬಾರ್ದಿತ್ತು ಅನ್ನೋದು. ಯಾಕೆ ಅಂದರೆ ತಕ್ಷಣಕ್ಕೇನಾದರೂ ನಾನು ಈಗ ಓಡಾಡಲೇಬೇಕಾದಂಥ ಸಿಚುವೇಶನ್ ಇದೆ. ಯಾಕೆ ಅಂದರೆ ಸ್ವಂತ ನಮ್ಮ ಅಣ್ಣನೇ, ನನಗೆ ಮತ್ತೆ ನಮ್ಮ ಅಣ್ಣನ ಮದುವೆ ಈ ಟೈಮಲ್ಲಿ ಮಿಸ್ ಮಾಡಿಕೊಂಡ್ರೆ ಮತ್ತೆ ಆ ಟೈಮ್ ಮತ್ತೆ ಬರೋದಿಲ್ಲ. ಆ್ಯಂಡ್ ನನ್ನ ಪ್ರೆಗ್ನೆನ್ಸಿನೂ ಅಷ್ಟೇ, ಆಲ್ರೆಡಿ 2 ಟೈಮ್ಸ್ ಮಿಸ್ಕ್ಯಾರೇಜಸ್ ಆಗಿರೋದ್ರಿಂದ ನಂಗೆ ತುಂಬಾ ತುಂಬ ಭಯ ಕೂಡ ಇತ್ತು. ಹಾಗಾಗಿ ನಾನು ನಮ್ಮ ತಾಯಿ ಹತ್ರ ಹೇಳ್ಕೊಂಡಾಗ ಆಮೇಲೆ ನನಗನ್ನಿಸ್ತು, ಓಕೆ ಹೇಳಬಾರ್ದಿತ್ತು. ಯಾಕಂದರೆ ನಮ್ಮಮ್ಮ ಸ್ವಲ್ಪ ಓಡಾಟದಲ್ಲಿ ಆಲ್ರೆಡಿ ತುಂಬಾ ತುಂಬ ಸುಸ್ತಾಗಿದ್ರು, ಅವ್ರಿಗೆ ಆಲ್ರೆಡಿ ಶುಗರ್ ಲೆವೆಲ್ ಹೈ ಆಗಿತ್ತು. ಅಂಥ ಟೈಮಲ್ಲಿ ಮತ್ತೆ ನಾನು ಈ ವಿಷಯ ಹೇಳಿದಾಗ ಅವ್ರು ಇನ್ನೂ ಸ್ವಲ್ಪ ಪ್ಯಾನಿಕ್ ಆದರು ಅಂತ ನನಗೆ ಗೊತ್ತಿತ್ತು. ಆಮೇಲೆ ನನಗನ್ನಿಸ್ತು ಹೇಳಬಾರ್ದಿತ್ತು ಅಂತ. ಓಕೆ, ಫೈನಲಾಗಿ ಹೇಳ್ಬಿಟ್ಟಿದ್ದೀನಿ. ಮತ್ತೆ ಏನು ಮಾಡಿದೆ ಅಂದರೆ, ಇಲ್ಲ ನಾನು ಮತ್ತೆ ಪೀರಿಯಡ್ಸ್ ಆಗಿಬಿಟ್ಟೆ ಅಂತ ಒಂದು ಹೇಳಿದೆ ಆ ವಿಷಯ. ಸದ್ಯಕ್ಕೆ ನಮ್ಮ ಮನೆಯವ್ರಿಗೂ ನಾನು ಹೇಳಿದ್ದೆ ಇಲ್ಲ ಪೀರಿಯಡ್ಸ್ ಆಗಿಲ್ಲ, ನಮ್ಮ ಅತ್ತೆಗೂ ಹೇಳಿದ್ದೆ ಪೀರಿಯಡ್ಸ್ ಆಗಿಲ್ಲ ಅಂತ. ಬಟ್ ಅಂದರೆ ಹೋಲ್ಡಲ್ಲಿ ಇಟ್ಟಿದ್ದೆ. ಬಟ್ ನನಗೆ 2 ಮಂತ್ಸ್ 3 ಮಂತ್ಸ್ ಆಗೋವರೆಗೂ ನಾನು ಹೇಳ್ಕೊಳ್ಳೋದು ಬೇಡ ಅಂತ ಅಷ್ಟೇ. ಸೊ ಯಾವಾಗ ನಮ್ಮ ಅಣ್ಣನ ಮದುವೆ ಫಿಕ್ಸ್ ಆಯಿತು, ಆಲ್ರೆಡಿ ನಾನು ಊರಿಗೆ ಹೋಗಬೇಕಿತ್ತು. ಆ್ಯಕ್ಚುಲಿ ನಾನು ಮೊದಲೇ ಹೋಗಬೇಕಿತ್ತು, ನಮ್ಮ ಸ್ವಂತ ಅಣ್ಣನ ಮದುವೆ ಆಗಿರೋದ್ರಿಂದ ನಾನು ಫಸ್ಟೇ ಹೋಗಬೇಕಾಗಿತ್ತು. ಆದರೆ ಈ ಒಂದು ಟೈಮಲ್ಲಿ ನಾನು ಹೋಗೋಕ್ಕೂ ಆಗಲಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇನ್ನೂ ಒಂದು 10 ಡೇಸ್ ಇದೆ ಅನ್ನೋವಾಗ ನಾನು ನಮ್ಮ ತಾಯಿ ಮನೆಗೆ ಹೋದೆ, ಬಸ್ಸಲ್ಲೇ ಹೋದೆ. ಸೊ ನನಗೆ ತುಂಬ ಭಯ ಇತ್ತು. ಯಾಕಂದರೆ ನನಗೆ ಆರ್ನಹಳ್ಳಿಯಿಂದ ನಾನು ತಲಕಾಡಿಗೆ ಹೋಗಬೇಕು ಅಂದರೆ ಅರೌಂಡ್ 190 ಕಿಲೋಮೀಟರ್ಸ್ ಆಗುತ್ತೆ, ಹತ್ತತ್ರ 200 ಕಿಲೋಮೀಟರ್ಸ್ ಅಂತ ಅಂದ್ಕೊಳ್ಳಿ. ನಾನು ಇಲ್ಲಿಂದ ಅರಸೀಕೆರೆ, ಅರಸೀಕೆರೆಯಿಂದ ಮೈಸೂರು, ಮೈಸೂರಿಂದ ನರಸೀಪುರ, ನರಸೀಪುರದಿಂದ ತಲಕಾಡು, 4 ಕಡೆ ಬಸ್ ಹತ್ತಿ ಬಸ್ ಇಳಿಬೇಕು. ನಾನು ಮೊದಲಿಂದನೂ ಅಷ್ಟೇ ಬಸ್ಸಲ್ಲೇ ಹೋಗೋದು. ಟ್ರೈನ್ ಇದೆ ಅರಸೀಕೆರೆಯಿಂದ ಮೈಸೂರು, ಬಟ್ ಅದು ಮಾರ್ನಿಂಗ್ ಇದೆ ಮತ್ತು ಆಫ್ಟರ್ನೂನ್ ಇದೆ. ಸೊ ನನಗೆ ಟೈಮ್ ಸರಿ ಹೋಗಲ್ಲ. ಮತ್ತೆ ಅಲ್ಲಿ ಏನು ರೈಲ್ವೆ ಸ್ಟೇಷನಿಂದ ಮತ್ತೆ ಆಟೋ ಮಾಡ್ಕೊಂಡು ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಅದು ಸ್ವಲ್ಪ ನಂಗೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಗೌರ್ಮೆಂಟ್ ಬಸ್ಸಲ್ಲೇ ಹೋಗೋದು ಮೊದಲಿಂದನೂ ಅಷ್ಟೇ. ಸೊ ಹೋದೆ, ಓಕೆ, ಮಾಮೂಲಿ ನಾರ್ಮಲಾಗಿ ಇದ್ದೆ. ಅವತ್ತು ಕಾರ್ಡೆಲ್ಲ ಕೊಡಬೇಕಾಗಿತ್ತು. ಸೊ ಕಾರ್ಡೆಲ್ಲ ಕೊಟ್ಕೊಬಂದ್ವಿ. ನಂಗೆ ಏನಾಗ್ತಿದೆ ಅಂದರೆ ತುಂಬ ಸುಸ್ತಾಗ್ತಿದೆ. ಬಟ್ ನಮ್ಮಮ್ಮ ಅವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹೇಳ್ಕೊಂಡ್ರೆ ನಮ್ಮಮ್ಮನೂ ಕೂಡ ಪ್ಯಾನಿಕ್ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಓಕೆ, ಫೈನಲಾಗಿ ಮದುವೆ ದಿನನೂ ಬಂತು. ನಂಗೆ ಮದುವೆ ದಿನ ಎಷ್ಟು ಸುಸ್ತಾಗ್ತಿದೆ ಅಂದರೆ ನನಗೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಬಟ್ ನನ್ನ ಜೊತೆ ಇರೋದು ಒಂದೇ ORS powder. So ORS juice ಕುಡಿಯೋದು, ಸ್ವಲ್ಪ ಟೈರ್ಡ್ನೆಸ್ ಕಡಿಮೆ ಮಾಡ್ಕೊಳ್ಳೋದು, ಎಳ್ನೀರು ಕುಡಿಯೋದು, ಮಜ್ಜಿಗೆ ಕುಡಿಯೋದು, ಇದೇ ಆಗೋಗಿತ್ತು. ಊಟ ಅಂತೂ ಸೇರ್ತಾನೆ ಇರಲಿಲ್ಲ. ಫೈನಲಾಗಿ ಮದುವೆ ಎಲ್ಲ ಮುಗಿದು ನಮ್ಮ ತಾಯಿಯವರು ಗಂಡು ಹೆಣ್ಣನ್ನು ಫಸ್ಟು ಕುಕ್ಕೆ ಸುಬ್ರಹ್ಮಣ್ಯ ಅಂದರೆ ಮನೆ ದೇವ್ರದ್ದು ಆಯಿತು, ಹುಡ್ಗನ ಕಡೆ ಮನೆ ದೇವ್ರದ್ದು ಆಯಿತು, ಹುಡುಗಿ ಕಡೆ ಮನೆ ದೇವ್ರಿಗೂ ಹೋಗಿರಲಿಲ್ಲ. ಆ್ಯಕ್ಚುಲಿ ಹುಡ್ಗನ ಕಡೆ ಮನೆ ದೇವ್ರಿಗೆ ಮಾತ್ರ ಹೋಗಿದ್ದಿದ್ದು. ಹೋಗಿ ಬಂದು ನೆಕ್ಸ್ಟು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಹೇಳಿದರು. ಸೊ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೆ ತಯಾರಿ ಎಲ್ಲ ಆಯಿತು. ನನಗೆ ನಮ್ಮಮ್ಮ ಹೇಳಿದ್ರು ನೀವು ಹೋಗಿದ್ದು ಬನ್ನಿ ಅಂತ. ನನಗೆ ಎಂಥ ಸಿಚುವೇಶನ್ ಅಂದರೆ ಇಲ್ಲ ಇಲ್ಲ ನಾನು ಹೋಗೋದಿಲ್ಲ ಹೋಗೋದಿಲ್ಲ ಅಂತ. ಯಾಕಂದರೆ ತುಂಬ ಲಾಂಗ್ ಜರ್ನಿ ಅಲ್ವಾ, ಆಲ್ರೆಡಿ ಒಂದ್ಸತಿ ಜರ್ನಿ ಮಾಡಿಬಿಟ್ಟಿದ್ದೀನಿ. ಓಕೆ, ಏನೂ ಹೆಚ್ಚು ಕಮ್ಮಿ ಆಗಿಲ್ಲ. ಮದುವೆಲೆಲ್ಲ ಅಷ್ಟು ತಿರ್ಗಾಡಿದ್ದೀನಿ. ಮದುವೆಲೆ ಹೆಂಗಾಗಿತ್ತು ಅಂದರೆ ನನಗೆ ಹೆಡ್ಏಕ್ ಶುರುವಾಗಿದೆ, ನೋಸಿಯಾ, ಇರಿಟೇಷನ್ನು, ಸುಸ್ತು, ತುಂಬಾ ತುಂಬ ಕ್ರಿಟಿಕಲ್ ಕಂಡೀಷನ್. ಯಾರಿಗೂ ಹೇಳ್ಕೊಳ್ಳೋದಕ್ಕಾಗ್ತಿಲ್ಲ, ಏನಿಲ್ಲ. ನನ್ನ ಕಂಡೀಷನ್ ನನಗೆ ಮಾತ್ರ ಗೊತ್ತಿತ್ತು. ಓಕೆ, ಅದು ಸೈಡಲ್ಲಿ ಬಿಟ್ಟರೆ ನೆಕ್ಸ್ಟ್ ಇನ್ನೊಂದೇನೆಂದರೆ ನಮ್ಮ ತಾಯಿಗೆ ಅವತ್ತು ನೈಟು ನಾನು ಹೇಳಿದೆ, ಇಲ್ಲ ನಮ್ಮಮ್ಮಂಗೆ ಅವತ್ತಿನವರೆಗೂ ಕೂಡ ಗೊತ್ತಿಲ್ಲ, ಸ್ವಲ್ಪನೂ ಕೂಡ ಗೊತ್ತೇ ಇಲ್ಲ. ಆವಾಗ ಫೈನಲಾಗಿ ನಾನು ಹೇಳಿದೆ, ಇಲ್ಲ ನನಗೆ 2 months complete ಆಗಿದೆ, ಸೊ ಹಾಗಾಗಿ ನನಗೆ ತುಂಬ ಸುಸ್ತಿದೆ, ನಾನು ಈ ಟೈಮಲ್ಲೆಲ್ಲ ಜರ್ನಿ ಮಾಡೋದಕ್ಕಾಗಲ್ಲ, ಸೊ ಹಾಗಾಗಿ ನೀವೇ ಹೋಗಿದ್ದು ಬನ್ನಿ ಅಂತ ಹೇಳಿದೆ. ಅವಾಗ ನಮ್ಮಮ್ಮಂಗೆ ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು, ನನ್ನ ಮಗಳು ಹೇಳಲೇ ಇಲ್ವಲ್ಲ ನನಗೆ ಅಂತ. ಬಟ್ ನಾನು ಯಾಕೆ ಹೇಳಲಿಲ್ಲ ಅಂದರೆ ಅವ್ರು ತುಂಬ ಪ್ಯಾನಿಕ್ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳಲಿಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ತಾಯಿ ಹತ್ರ ಹೇಳ್ಕೊಳ್ದೇ ಇರೋದು ಯಾವುದಿಲ್ಲ. ಯಾಕಂದರೆ ನಮ್ಮ ಅತ್ತೆಯವ್ರಿಗೂ ಕನ್ಫರ್ಮ್ ಇರಲಿಲ್ಲ, ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತಷ್ಟೇ. ಬಟ್ ಅವ್ರಿಗೂ ಅಷ್ಟು ಕನ್ಫರ್ಮ್ ನಾನು ಹೇಳಿರಲಿಲ್ಲ ಅಲ್ವಾ. ಯಾವಾಗ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರಲ್ಲ ಅಂತ ಹೇಳಿದ್ನೋ ಅವಾಗ ಅವ್ರು ಕನ್ಫರ್ಮ್ ಆಯಿತು, ಓಕೆ 2 months complete ಆಗ್ತಿದೆಯಲ್ಲ ಅದರಿಂದ ಅಂತ. ಅದೊಂದಾಯ್ತಾ. ಸೊ ಅದಾದಮೇಲೆ ಶುರುವಾಯಿತು ನೋಡಿ. ಆ ಲೆವೆಲ್ವರೆಗೂ ಕೂಡ ಸ್ವಲ್ಪ ಇತ್ತು ಸುಸ್ತು, ಟಯರ್ಡ್ನೆಸ್ಸು ಎಲ್ಲ. ಬಟ್ ಅದಾದಮೇಲೆ ಜಾಸ್ತಿ ಆಗ್ಬಿಡ್ತು. ಎಷ್ಟೊಂದೇ ನನಗೆ ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಊಟ ಅಂತೂ ಸೇರ್ತಾನೆ ಇಲ್ಲ. ಬರೀ ಮಜ್ಜಿಗೆ ಅನ್ನ ತಿನ್ನೋಣ ಅನಿಸುತ್ತೆ, ಏನು ಬೇಡ ಮಲ್ಕೊಬಿಡೋಣ ಅನಿಸುತ್ತೆ. ಕೆಲವೊಂದು ಸತಿ ಅಂತೂ ಹೆಂಗೆಂಗೋ ಆಗ್ತಿತ್ತು. ಒಂದು ಸ್ವಲ್ಪ ಸೌಂಡ್ ಕೇಳಿದ್ರು ತಲೆನೋವು ಬರೋದು, ಹೆಂಗೆಂಗೋ ಟ್ರಿಗರ್ ಆಗ್ತಿದ್ದೆ, ಬೇಗ ಬೇಗ ಟ್ರಿಗರ್ ಆಗ್ಬಿಡ್ತಿದ್ದೆ, ಅಷ್ಟು ಬೇಜಾರಾಗೋಗಿತ್ತು. ಫೈನಲಾಗಿ 3 months ಕೂಡ ಕಂಪ್ಲೀಟ್ ಆಯಿತು. ಯಾಕಂದರೆ ನಮ್ಮ ಅಣ್ಣನ ಮದುವೆ ಮುಗಿದ ಮೇಲೆ ಒಂದು ಅರೌಂಡು 1 month ಕೂಡ ನಾವು ಅಲ್ಲೇ ಇದ್ವಿ. ನಮ್ಮ ಆ್ಯಕ್ಚುಲಿ 1 ಮಂತ್ ಅನ್ಕೋತೀನಿ, 1 ಮಂತ್ ಅಲ್ಲೇ ಇದ್ವಿ, ನಮ್ಮ ತಾಯಿ ಮನೇಲೇ ಇದ್ವಿ. ಯಾಕಂದರೆ ನನ್ನ ಮಗಳು ಸ್ಕೂಲ್ ರಜೆ ಹಾಕಿಸ್ಕೊಂಡು ಹೋಗಿದ್ದೆ. ಆವಾಗ 3 ಮಂತ್ಸ್ ನನಗೆ ಕಂಪ್ಲೀಟ್ ಆಗಿತ್ತು. ಸೊ ಆವಾಗ ನಾನು ಹತ್ರದಲ್ಲಿರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ ಇದೆಯಲ್ಲ ಅಲ್ಲೇ ಹೋಗಿ ನಾನು ಸ್ಕ್ಯಾನಿಂಗ್ಗೆ ಬರ್ಸ್ಕೊಂಡೆ. ಯಾಕಂದರೆ ನೋಡೋಣ ಹಾರ್ಟ್ ಬೀಟ್ ಎಲ್ಲ ಬಂದಿದೆಯಾ ಏನು ಅಂತ ಚೆಕ್ ಮಾಡಿಸ್ಕೋಬೇಕಿತ್ತಲ್ಲ. ಸೊ ಆಮೇಲೆ NT scan ಆ ಟೈಮಲ್ಲಿ ಮಾಡಿಸ್ಕೊಳ್ಳೇಬೇಕು, ಅದು ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ನೀವು ಫಸ್ಟ್ ಏನಾರು ಮಾಡಿಸ್ಕೋತೀನಿ ಅಂದರೆ 1.5 ಮಂತ್ಗೆ, ನನ್ನ ಮಗಳು ಪ್ರೆಗ್ನೆನ್ಸಿಲಿ ನಾನು 2.5 ಮಂತ್ಗೆ ಅನಿಸುತ್ತೆ ಮೇ ಬಿ ನಾನು ಸ್ಕ್ಯಾನಿಂಗ್ ಹೋಗಿದ್ದು. ಸೊ ಇವಾಗ ಏನಾಯಿತು, 3 ಮಂತ್ಸ್ ಕಂಪ್ಲೀಟ್ ಆಗಿತ್ತು. 3 ಮಂತ್ಸ್ ಕಂಪ್ಲೀಟಾಗಿ 1 ವೀಕ್ ಏನೋ ಆಗಿತ್ತು. ಸೊ ಹಾಗಾಗಿ ಅವಾಗ NT ಸ್ಕ್ಯಾನಿಂಗ್ಗೆ ಬರೆಸ್ಕೊಂಡು ಹೋದೆ. ಸೊ ಇದಿಷ್ಟು ಜರ್ನಿ. ಸೊ ಹಾಗಾಗಿ ನಾನು ಇದನ್ನು ಫಸ್ಟ್ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಇವಾಗ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ಶೇರ್ ಮಾಡ್ತೀನಿ. ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಇದು ಈ ರೀತಿ ತೋರಿಸ್ತಾ ಇದೆ. ನನ್ನ ಸೈಡಲ್ಲಿ ಇಲ್ಲಿ ಹಾಕ್ತೀನಿ ವೀಡಿಯೋನ, ನಾನು ಇಲ್ಲಿ ನೋಡ್ಕೊಂಡು ಶೇರ್ ಮಾಡ್ತೀನಿ. ಸೊ ಫಸ್ಟು ನಿಮಗೆ ನೀವು ಯಾವುದೇ ಸ್ಕ್ಯಾನಿಂಗ್ ಸೆಂಟರ್ಲೂ ಕೂಡ ಮಾಡಿಸ್ಕೋಬೋದು, ಇದೇ ಸ್ಕ್ಯಾನಿಂಗ್ ಸೆಂಟರ್ ಅಂತ ಏನಿಲ್ಲ. ಬಟ್ ಒಳ್ಳೆ ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗಿ. ನನ್ನ ಪ್ರಕಾರ ನನಗೆ ನರಸೀಪುರದಲ್ಲೂ ತುಂಬ ಇಷ್ಟ ಆಯಿತು, ಕೊಳ್ಳೇಗಾಲದಲ್ಲೂ ನನ್ನ ಮಗಳದ್ರಲ್ಲಿ ಹೋಗಿದ್ದೆ. ಎರಡು ಅಷ್ಟು ತುಂಬ ಚೆನ್ನಾಗಿ ಹೈಜೆನಿಕ್ ಆಗಿದೆ ಆ್ಯಂಡ್ ಕ್ಲೀನಾಗಿ ಎಷ್ಟು ಸೂಪರಾಗಿ ಸ್ಕ್ಯಾನ್ ಮಾಡ್ತಾರೆ ಅಂದರೆ ರಿಪೋರ್ಟ್ ಕೂಡ ಅಷ್ಟೇ ಅಷ್ಟೇ ಪರ್ಫೆಕ್ಟಾಗಿರುತ್ತೆ. ಹಾಗಾಗಿ ನನಗೆ ನಮ್ಮ ಟಿ ನರಸೀಪುರದಲ್ಲಿ ನ್ಯೂ ಅಶ್ವಿನಿ ಡಯಾಗ್ನೋಸ್ಟಿಕ್ ಸೆಂಟರ್ ಇದೆಯಲ್ಲ, ಅದು ತುಂಬ ಇಷ್ಟ. ಜೊತೆಗೆ ನನಗೆ ಕೊಳ್ಳೇಗಾಲದಲ್ಲಿ ಪ್ರಸಾದ್ ಅಂತ ಅನ್ಕೋತೀನಿ, ಸರಿಯಾಗಿ ನೆನಪಿಲ್ಲ, ಪ್ರಸಾದ್ ಸ್ಕ್ಯಾನ್ ಸೆಂಟರ್ ಇರಬಹುದು, ಅದು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನನಗೆ ಈ ಅಶ್ವಿನಿ ಸ್ಕ್ಯಾನಿಂಗ್ ಸೆಂಟರ್ಲೇ ನನ್ನ ಮಗಳದ್ರಲ್ಲಿ ನಾನು ಫಸ್ಟು ಸ್ಪಂದನದಲ್ಲಿ ಮಾಡಿಸಿದ್ದು, ನಂಗೆ ಅದು ಅಷ್ಟು ಇಷ್ಟ ಆಗಿರಲಿಲ್ಲ. ಮತ್ತು ಅಶ್ವಿನಿಗೆ ಹೋಗಿ ಸ್ಕ್ಯಾನ್ ಮಾಡಿಸಿದಾಗ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅದಕ್ಕೆ ನನ್ನ ಮಗಳದ್ರ ಸಾರಿ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಲೂ ಕೂಡ ನಾನು ನ್ಯೂ ಅಶ್ವಿನಿಗೆ ಹೋದೆ. ಫಸ್ಟ್ ಏನಪ್ಪ ಅಂದರೆ ನಮ್ಮದು ನೇಮ್ ಕೊಡ್ತಾರೆ. ಸೊ ಸಂಧ್ಯಾ, ನನ್ನ ಏಜು 28, ಮತ್ತು ಡೇಟು ನಾನು ಯಾವ ಡೇಟಲ್ಲಿ ಹೋಗಿದ್ದೀನಿ ಅಂತ 26/10/2023ಯಲ್ಲಿ. ಸೊ ಅಲ್ಲಿಗೆ ನಮ್ಮ ಮತ್ತು ಯಾವ ಡಾಕ್ಟರ್ ನಿಮಗೆ ಹೇಳಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ರೆಫರ್ ಯಾರಿಗೆ ಮಾಡಿದ್ದಾರೆ ಅಂತ ಶೇರ್ ಮಾಡ್ತಾರೆ. ನಿಸರ್ಗ ಅಂತ ಅಲ್ಲಿ ಡಾಕ್ಟರ್ ಇದ್ದಿದ್ದು, ಅವ್ರ ಹತ್ರ ಬರ್ಸ್ಕೊಂಡಿದ್ದೆ. ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ ನನ್ನ ಕರೆಸ್ಪಾಂಡಿಂಗ್ಸ್, ನಾನು ಹೋಗಿರುವಂತಹ ವೀಕ್ಸ್ ಎಷ್ಟಿದೆ ಅಂದರೆ ನನಗೆ 13 ವೀಕ್ಸ್ 3 ಡೇಸ್ ಕಂಪ್ಲೀಟ್ ಆಗಿದೆ. ಮತ್ತು ಕ್ರೋನ್ ರಂಪ್ ಲೆಂತ್ ಎಷ್ಟಿದೆ ಅಂದರೆ CRL 7.3 centimetre ಇದೆ. ಮತ್ತು BPD 2.3 centimetre ಇದೆ. ನಿಮಗೆ ಆಲ್ಮೋಸ್ಟ್ ಇವಾಗ 14 ವೀಕ್ಸ್ 0 ಡೇಸ್ ಆಗಿದೆ ಅಂತಲೂ ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದಾರೆ. FHR ಬಂದು 138 BPM, ಅಂದರೆ ಹಾರ್ಟ್ ಬೀಟು 138 ಇದೆ ಅಂತ, ಒಂದು ನಿಮಿಷಕ್ಕೆ ಎಷ್ಟು ತೋರಿಸ್ತಾ ಇದೆ ಅಂತ ಶೇರ್ ಮಾಡಿದ್ದಾರೆ. ಪ್ಲೆಸೆಂಟ ಬಂದು ಪೋಸ್ಟೀರಿಯರ್ ಲೊಕೇಶನ್ ಗ್ರೇಡ್ 0 ಅಂತ ತೋರಿಸ್ತಾ ಇದೆ, ನಾರ್ಮಲ್ ಇದೆ. ಸೊ ಇಲ್ಲಿ ಪ್ರತಿಯೊಂದು ಅಷ್ಟೇ ಇಲ್ಲಿ ಶೇರ್ ಮಾಡಿರ್ತಾರೆ. ಈಗ ಆಲ್ರೆಡಿ 3 ಮಂತ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಮಗುವಿನ ಹೆಡ್ಡು, ಬ್ರೈನು, ಫೇಸು ಮತ್ತು ಹಾರ್ಟು, ಅಬ್ಡಮಿನಲ್ ಟೋನು ಮತ್ತು ಸ್ಪೈನ್ ಕಾರ್ಡು ಪ್ರತಿಯೊಂದು ಇಲ್ಲಿ ಶೇರ್ ಮಾಡಿರ್ತಾರೆ. ಮತ್ತು ನಿಮ್ಮ EDD date ಬಂದು ಕೂಡ ಇಲ್ಲಿ ಶೇರ್ ಮಾಡಿರ್ತಾರೆ. ಅದೇ ನಾನು ಇಲ್ಲಿ ಹೈಡ್ ಮಾಡಿರ್ತೀನಿ. ಸೊ EDD date ಒಂದು ಶೇರ್ ಮಾಡ್ತಾ ಇಲ್ಲ ನಾನಿಲ್ಲಿ. ಮತ್ತು ಇವಾಗ ನಿಮಗೆ ಇದರಲ್ಲಿ ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂತಲೂ ತೋರಿಸಿರ್ತಾರೆ. ನೆಕ್ಸ್ಟ್ ನಿಮಗೆ ಡಬಲ್ ಮಾರ್ಕರ್ ಟೆಸ್ಟು ಇರುತ್ತೆ, ತ್ರಿಬಲ್ ಮಾರ್ಕರು ಇರುತ್ತೆ. ಸೊ ಅದನ್ನು ಕೂಡ ನೀವು ಮಾಡಿಸ್ಕೋಬಹುದು. ಬಟ್ ನೆಕ್ಸ್ಟ್ ಅಂದರೆ ನೀವು 20ಯಿಂದ 22 ವೀಕ್ಸ್ ಒಳಗಡೆ ಹೋಗಿ ಮತ್ತೆ ನೀವು ಅನೋಮಲಿ ಸ್ಕ್ಯಾನ್ನ ಮಾಡಿಸ್ಕೋಬೇಕು ಅಂತ ಸಜೆಷನ್ ಕೊಟ್ಟಿರ್ತಾರೆ. ಮತ್ತು ಇಲ್ಲಿ ಸಿಂಗಲ್ ಲೈವ್ ಇದೆ ಅಂತಲೂ ಕೂಡ, ಅಂದರೆ ಒಂದು ಮಗು ಇದೆ ಅಂತ ಇಲ್ಲಿ ಶೇರ್ ಮಾಡ್ತಾರೆ. ಮತ್ತು ಫೈನಲ್ ಆಗಿ ಈಗ ನಮಗೆ ಮಗುವಿನ ತಲೆ ಆಗಿರ್ಬೋದು, ಕೆಲವೊಂದು ಸೆಂಟರ್ಲಿ ಕಾಲು, ಕೈ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತಾರೆ. ಕೆಲವೊಂದು ಸೆಂಟರ್ಲಿ ಇಷ್ಟೊಂದೆಲ್ಲ ಶೇರ್ ಮಾಡೋದಿಲ್ಲ. ಆ್ಯಕ್ಚುಲಿ ನನಗೆ ಈ ಸ್ಕ್ಯಾನ್ ಹೋದಾಗ 2 ಡೇಸ್ ನನಗೆ ಸ್ಕ್ಯಾನ್ ಮಾಡಿದ್ದು. ಸೊ ಮಗು ಉಲ್ಟಾ ತಿರ್ಕೊಬಿಟ್ಟಿದೆ, ಅಂದರೆ ದಬಾಕೊಂಡು ಮಲ್ಕೊಬಿಟ್ಟಿದೆ ಅಂತ ಹೇಳಿದ್ರು. ಫಸ್ಟ್ ಡೇ ಹೋದಾಗ ನನಗೆ ತುಂಬ ಅಂದರೆ ತುಂಬ ಸುಸ್ತು. ನಾನು ಒಬ್ಬಳೇ ಹೋಗಿದ್ದು, ಯಾಕಂದರೆ ನರಸೀಪುರದ ರೋಡ್ ತುಂಬ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಅವರು ಅಲ್ಲೇ ಇದ್ದರು. ನನ್ನ ಮಗಳಿಗೂ ಕೂಡ ತುಂಬ ಅಂದರೆ ತುಂಬ ಜ್ವರ ಬರ್ತಿತ್ತು. ಆ ಟೈಮಲ್ಲಿ ಹೆಂಗಾಗಿದೆ ಅಂದರೆ ನನ್ನ ಹಸ್ಬೆಂಡ್ಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ನನ್ನ ಮಗಳಿಗೂ ಹುಷಾರಿಲ್ಲ. ತುಂಬ ಅಂದರೆ ತುಂಬ ಕ್ರಿಟಿಕಲ್ ಕಂಡೀಷನ್ ಅಂತಲೇ ಹೇಳ್ಬೋದು. ಫಸ್ಟ್ 3 ಮಂತ್ಸ್ ಅಂತೂ ನನಗೆ ನಿಜವಾಗ್ಲೂ ಯಾಕೆ ಬೇಕಿತ್ತು ಈ ಪ್ರೆಗ್ನೆನ್ಸಿ ಅನ್ನೋದು ನನ್ನ ತಲೇಲಿ ಬಂದ್ಬಿಟ್ಟಿತ್ತು, ಅಷ್ಟು ಬೇಜಾರಾಗೋಗಿತ್ತು. ಸೊ ಸಮ್ಟೈಮ್ಸ್ ನಮ್ಗೆ ಅನಿಸುತ್ತೆ ಇವೆಲ್ಲ ಅವನ ಟೈಮು ಅಷ್ಟೇ, ಆ ಟೈಮ್ ಕಳೆದ್ಮೇಲೆ ಎಲ್ಲವೂ ಕೂಡ ನಾರ್ಮಲ್ ಆಗೇ ಆಗುತ್ತೆ. ಆ ಟೈಮಲ್ಲಿ ನಾವು ಏನು ಫೇಸ್ ಮಾಡಬೇಕು ಅಂತಿರುತ್ತೋ ಅದು ಖಂಡಿತ ನಾವು ಫೇಸ್ ಮಾಡಲೇಬೇಕು. ಅದಾದಮೇಲೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಫೈನಲ್ ಆಗಿ ಈ ಒಂದು ಸ್ಕ್ಯಾನಲ್ಲಿ ಏನೂ ಇಲ್ಲ ಅಂತ, ಏನು ಪ್ರಾಬ್ಲಮ್ಸ್ ಇಲ್ಲ ಅಂತ ತೋರಿಸಿದೆ. ಬಟ್ ನಾನು ಒಂದು ವಿಷಯವನ್ನು ಶೇರ್ ಮಾಡ್ತೀನಿ, 100% ಸ್ಕ್ಯಾನಲ್ಲಿ ಎಲ್ಲವನ್ನು ತೋರಿಸ್ತಾರೆ ಅಥವಾ ತೋರಿಸೋದೆಲ್ಲ ನಿಜ ಅಂತಲೂ ಕೂಡ ಇಲ್ಲ. ಯಾಕೆಂದರೆ ನಿಮಗೆ ಕೆಲವೊಂದು ಸ್ಕ್ಯಾನಿಂಗ್ ಸೆಂಟರ್ಲೇ ಅಲ್ಲೇ ಪ್ರಿಂಟ್ ಹಾಕಿರ್ತಾರೆ, ಯಾಕಂದರೆ ಎಲ್ಲವೂ ಕೂಡ ಸ್ಕ್ಯಾನಲ್ಲಿ ಗೊತ್ತಾಗೋದಿಲ್ಲ. ಸೊ ಮಗುವಿನ ಒಳಗಡೆ ಏನು ಇದೆ ಅಥವಾ ಮಗುವಿನ ಸಿಚುವೇಶನ್ ಏನು, ಸೊ ಕೆಲವೊಂದನ್ನು ಫೈಂಡ್ ಔಟ್ ಮಾಡ್ಬೋದು, ಕೆಲವೊಂದನ್ನು ಫೈಂಡ್ ಔಟ್ ಮಾಡೋದಕ್ಕೆ ಆಗಲ್ಲ. ಅದು ಹುಟ್ಟಿದ ಮೇಲೂ ಕೂಡ ನಮಗೆ ಗೊತ್ತಾಗಬಹುದು. ಸೊ ಹಾಗಾಗಿ ಸ್ಕ್ಯಾನಿಂಗಲ್ಲಿ 100% ರಿಸಲ್ಟ್ ಬರುತ್ತೆ ಅನ್ನೋದು ಯಾವುದೇ ರೀತಿಯಾದಂಥ ಕನ್ಫರ್ಮೇಷನ್ ಇರೋದಿಲ್ಲ. ಬಟ್ ನನ್ನ 5th month scan ಏನಿದೆ ಅದರಲ್ಲಿ ಮಾತ್ರ ಒಂದು ಫಾಲ್ಟ್ ಬಂದಿದೆ. ಹಾಗಾಗಿ ಮತ್ತೆ ನಾನು 4 ವೀಕ್ಸ್ ಬಿಟ್ಟು ಹೋಗಬೇಕು.
ಸೊ ಅದರಲ್ಲಿ I hope ಏನು ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಸೊ ಕ್ರಾಸ್ ಫಿಂಗರ್ ಅಂತೂ ಇಟ್ಕೊಂಡಿದ್ದೀನಿ, ನೋಡೋಣ ಅದರಲ್ಲಿ ಏನು ಬರುತ್ತೆ ಅಂತ. ಸೊ ಹಾಗಾಗಿ ಇದು ನನ್ನ ಒಂದು 3 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟು. ಸೊ ಇದೇನಾದರೂ ನಿಮಗೆ ಹೆಲ್ಪ್ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಏನಾದರೂ ವಿಷಯಗಳ ಬಗ್ಗೆ ವೀಡಿಯೋಗಳು ಮಾಡಬೇಕು ಅಂತ ನಿಮಗೆ ಇಷ್ಟ ಇದೆ ಅಥವಾ ನನಗೆ ಸಜೆಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಓಪನ್ ಇದೆ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.